ಇವತ್ತೇನು ಜೋಗಿಪುರದಲ್ಲಿ ಮಾನ್ಯ ಶಾಸಕರು ಅವರ ಸಂಘಟಿಗರನ್ನ ಕರ್ಕೊಂಡು ಬಂದು ರೌಡಿಸಮ್ ಮಾಡಿ ಜೋಗಿಪುರ ಗ್ರಾಮಸ್ಥರ ಮೇಲೆ ಯಾರಿಗೂ ತಿಳಿಸ್ದಂಗೆ ಒಂದು ಸಮುದಾಯ ಭವನ ಉದ್ಘಾಟನೆನ ಅವ್ರ ಮನೆ ಕೊಟ್ಟಿಗೆ ಉದ್ಘಾಟನೆ ಮಾಡ್ದಂಗೆ ಮಾಡ್ಕೊಂಡು ಕಂಪ್ಲೀಟ್ ಆಗದೆ ಇರೋದು ಯಾವುದೇ ಇಲಾಖೆಯಿಂದ ಅನುಮತಿಗೆ ಯೋಗ್ಯ ಉದ್ಘಾಟನೆ ಯೋಗ್ಯವಾಗೈತೆ ಅಂತ ಲೆಟ್ರನ್ನೇ ತಗೊಳ್ದಂಗೆ ಬಂದು ಜೋಗಿಪುರ ಗ್ರಾಮದ ಮೇಲೆ ರೌಡಿಸಮ್ ಮಾಡಿ ಅವ್ರ ದುರರ್ತನೆ ತೋರಿ ಸರ್ಕಾರ ಅವರ ಸ್ಥಾನಕ್ಕೆ ಅಗೌರವ ತೋರಿರ್ತಾರೆ. ಅದಲ್ದಲೆ ಈ ಜಾಗ S T S T colony ಜಾಗ ಇರೋ ಜಾಗ ಆಗಿದ್ದು ಈ ಅಕ್ಕಪಕ್ಕದಲ್ಲಿ ವಾಸ ಇರೋ ಎಸ್ ಸಿ ಎಸ್ ಟಿ ಜನಗಳು ಯಾರಿಗೂ ಉದ್ಘಾಟನೆ ಅಂತ ಕರೀದಂಗೆ ತಾರತಮ್ಯ ಮಾಡಿ ಅವ್ರ ಬೆಂಬಲಿಗರನ್ನ ಮಾತ್ರ ಕರೆದು ಯಾವುದೋ ಒಂದು ಪಾರ್ಟಿ ಕಾರ್ಯಕ್ರಮದಂಗೆ ಈ ಪ ಪಂಚಾಯತಿ ಪಿ ಡಿ ಒಬ್ರು ಬಿಟ್ಟು ಯಾವುದೇ ಅಧಿಕಾರಿಗಳನ್ನ ಕರೀದಂಗೆ ಬಂದು ಉದ್ಘಾಟನೆ ಮಾಡಿ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳನ್ನ ಕೊಡಿಸ್ತಲೇ ಒಂದು ಸಮುದಾಯ ಭವನನ ಹಾಳು ಮಾಡೋಕೆ ಏನೇನು ಮಾಡಬೇಕು, ಒಂದು ಊರಲ್ಲಿ ಶಾಂತಿನ ಕಡ್ದೋಡಕ್ಕೆ ಏನೇನು ಕೆಲಸ ಮಾಡಬೇಕು ಅಷ್ಟು ಕೆಲಸನ ಮಾಡಿ ಊರಿಗೆ ಬೆಂಕಿ ಹಚ್ಬಿಟ್ಟು ಇವತ್ತೇನು ಈಗ ಜೋಗಿಪುರ ಗ್ರಾಮಕ್ಕೆ ಬೆಂಕಿ ಹಚ್ಚಿ ಅವರು ಉದ್ಘಾಟನೆ ಮಾಡ್ಕೊಂಡು ನಾವೆಲ್ಲ ಕೂತ್ಕೊಂಡು ಪ್ರತಿ ಶಾಂತಿಯುತ ಪ್ರತಿಭಟನೆ ಮಾಡಿಸಿದ್ರು ನಮ್ಮ ಮೇಲೆ ಹಲ್ಲೆ ಮಾಡಿಸಿ ಉದ್ಘಾಟನೆ ಮಾಡಿ ಆ ಸ್ಥಾ ಸ್ಥಾನಕ್ಕೆ ಅಗೌರವ ಬರೋ ಥರ ನಡ್ಕೊಂಡಿರ್ತಾರೆ. ಇದರಿಂದ ಮುಂದಿನ ದಿನಗಳಲ್ಲಿ ಇದ್ರ ಮೇಲೆ ಕಾನೂನು ಕ್ರಮ ಜರುಗಿಸಕ್ಕೆ ಹೋರಾಟ ಮಾಡಿ ಸರ್ಕಾರದ ಗಮನಕ್ಕೆ ತರ್ತೀವಿ.
ಎಷ್ಟು ವರ್ಷದ್ದು ಅಲ್ಲಿ?
ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲ ಹನ್ನೆರಡು ಹದಿಮೂರಲ್ಲ ಶಂಕುಸ್ಥಾಪನೆ ಆಗಿರೋದು. ಇಪ್ಪತ್ತು ವರ್ಷದಿಂದ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳು ಕಲ್ಪಿಸ್ದಂಗೆ ಇವರು ಹನ್ನೆರಡರಿಂದ ಹದಿಮೂರು ವರ್ಷ ಶಾಸಕರಾಗಿ ಇದ್ಕೊಂಡು ಯಾವುದೇ ರೀತಿ ಗ್ರಾಂಟ್ನ ಹಾಕೊಡ್ದಂಗೆ ನಾಮಕಾವಸ್ಥೆಗೆ ಏನೋ ಊರಲ್ಲಿ ಗಲಾಟೆ ಮಾಡ್ಸಕ್ಕೆ ಏನೊಂದು ಮಾಡ್ಬೇಕು, ಊರ್ನ ಹಾಳು ಮಾಡಕ್ಕೆ ಏನ್ ಮಾಡ್ಬೇಕು ಅಷ್ಟು ಮಾತ್ರ ಕೆಲಸ ಮಾಡ್ಬಿಟ್ಟು ಹೋಯ್ತವ್ರೆ. ಕಾರಣ ಅವ್ರಿಗೆ ಅವ್ರ ಪಕ್ಷಕ್ಕೆ ಜೋಗಿಪುರ ನೂರ ಅರವತ್ತೇಳು ನಂಬರ್ ಬೂತಲ್ಲಿ ಮುನ್ನೂರು ಅವ್ರು ಬರೀ ತಗೊಂಡಿರೋ ಓಟೆ ನೂರು ಚಿಲ್ಲರೆ ಅಷ್ಟೇ, ಒಂಬೈನೂರು ಚಿಲ್ಲರೆ ಓಟ್ ಇರೋ ಜಾಗಕ್ಕೆ ಬರೀ ನೂರು ಚಿಲ್ಲರೆ ಓಟ್ ಬತ್ತಲ್ಲ, ಆ ಊರಿಗೆ ಏನಾರ ಮಾಡಿ ಬೆಂಕಿ ಹಚ್ಚಲೇಬೇಕು ಅನ್ನೋ ಕಾರಣಕ್ಕೆ ಇವತ್ತು ಬಂದು ಈ ಸಮಾರಂಭನ ಇಟ್ಕೊಂಡು ನಮ್ಮ ಮೇಲೆ ಹಲ್ಲೆ ಮಾಡಿಸಿ ಹೋಗಿರ್ತಾರೆ ನಾವು ಆ ಪಾರ್ಟಿ ಕಾರ್ಯಕರ್ತರು ಅನ್ನೋ ಒಂದು ಕಾರಣಕ್ಕೆ.
ಇದುವರೆಗೆ ಎಷ್ಟು ಅನುದಾನ ಬಿಡುಗಡೆ ಆಗಿದೆ?
ಇದುವರೆಗೆ ಯಾವುದೇ ಅಧಿಕಾರಿಗಳು ಇದ್ರ ಬಗ್ಗೆ ಮಾಹಿತಿ ಕೊಡ್ತಿಲ್ಲ, ನಮ್ ಗಮನಕ್ಕೆ ಬಂದಿಲ್ಲ, ನಾವು ಉದ್ಘಾಟನೆ ಮಾಡಕ್ ನಾವು ಬರ್ತಿಲ್ಲ, ನಿಮ್ ಗ್ರಾಮದವ್ರು ಏನೋ ಮಾಡ್ಕೊತಾರೆ, ನೀವು ಗ್ರಾಮದವ್ರು ಪ್ರಶ್ನೆ ಮಾಡ್ಕೊಳ್ಳಿ ಅಂತ ಹೇಳಿ ಅಧಿಕಾರಿಗಳು ಇಲ್ಲಿಂದ ಕಾಲ್ ತೆಗೆದು ಜಾಗ ಖಾಲಿ ಮಾಡೋರೆ.
ಈ ಗ್ರಾಮದವ್ರು ಬೇರೆ ಅನುದಾನ ಹೆಚ್ಚುವರಿ ಬಿಡುಗಡೆಗೆ ಯಾರೇನೋ ಪ್ರಯತ್ನ ಹಾಕಿದರೆ, ಈಗ ಪ್ರಸ್ತುತವಾಗಿ ಬಿ ಜೆ ಪಿ ನೀವು ಹೇಳೋ ಲೆಕ್ಕದಲ್ಲಿ ಕಾಂಗ್ರೆಸ್ಸು ಜೆ ಡಿ ಎಸ್ ಮೂರು ಪಕ್ಷ ಇಪ್ಪತ್ತು ವರ್ಷದಿಂದ ಬಂದೋಗಿದ್ದಾವೆ.
ಹ್ಮ್
ಅನುದಾನ ತರಕ್ಕೆ ಯಾರ್ಯಾರ ಪ್ರಯತ್ನ ಏನು?
ಇಪ್ಪತ್ತು ವರ್ಷದಿಂದ ಬಂದು ಹೋಗಿದ್ರು. ಇಲ್ಲಿ ಶಾಸಕರಾಗಿ ಇವ್ರು ಹನ್ನೆರಡು ವರ್ಷದಿಂದ ಹದಿಮೂರು ವರ್ಷದಿಂದ ಇವರೇ ಗೂಟ ಹೊಡ್ಕೊಂಡವ್ರೆ. ಈ ಶಾಸಕರಾಗಿ ಗೂಟ ಹೊಡ್ಕೊಂಡಿರೋದ್ರಿಂದ ನಮ್ಮ ಗ್ರಾಮ ಅಭಿವೃದ್ಧಿ ಆಯ್ತಲ್ಲ. ಫಸ್ಟ್ ಈ ಶಾಸಕನ ಚೇಂಜ್ ಮಾಡಿದ್ರೆ ಬರೋ ಅನುದಾನ ಹಳ್ಳಿಗಳು ಕರೆಕ್ಟಾಗಿ ವಿಲೇವಾರಿ ಆಯ್ತದೆ. ಇವನು ಎಲ್ಲಿವರೆಗೂ ಶಾಸಕ ಆಗಿರ್ತಾನೆ ಅಲ್ಲಿವರೆಗೂ ಎಲ್ಲ ಜ ಎಲ್ಲ ಊರಲ್ಲೂ ಬಣಗಳನ್ನ ಮಾಡಿ ಗುಂಡಾಗಿರಿ ಮಾಡ್ಕೊಂಡು ಇದೇ ಜೀವನ ಮಾಡ್ತಾನೆ ಅವ್ನು ಬದುಕಿರೋವರೆಗೂ.
ನೀವು ಅದೇ ಪಕ್ಷದಲ್ಲಿ ಸ್ವಲ್ಪ ದಿನ ಕೆಲಸ ಮಾಡಿ ಅವ್ರ ಜೊತೆ ಓಡಾಡ್ಕೊಂಡಿದ್ರಿ.
ಖಂಡಿತವಾಗಿಯೂ ಅದೇ ಪಕ್ಷದಲ್ಲಿ ಓಡಾಡ್ಕೊಂಡು ಅವ್ರಿಗೆ ಕೆಲಸ ಮಾಡಿ ಅವ್ನು ಈ ಥರ ಕಳ್ಳ ಅಂತ ಗೊತ್ತಾದ್ಮೇಲೆ ಪಕ್ಷ ಬದಲಾವಣೆ ಮಾಡಿರೋದು. ಇದೇ ಈ ಕಳೆದ ಬಾರಿ ಎಮ್ ಎಲ್ ಎ ಚುನಾವಣೆಯಲ್ಲಿ ಇವನಿಗೆ ಮತ ಹಾಕಿದ್ದೀನಿ, ಇವನ್ ಪಾರ್ಟಿ ಏಜೆಂಟ್ ಆಗಿ ಕೆಲಸ ಮಾಡಿದ್ದೀನಿ. ಪ್ರಶ್ನೆ ಮಾಡಿದ್ಕೆ ನಾನು ಗ್ರಾಮಕ್ಕೆ ಏನು ಕೊಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಮಾಡಿದ್ಕೆ ನಮ್ಮನ್ನು ಹೋಲ್ಡ್ ಮಾಡ್ದ.
ಆದರೂ ಕಾಂಗ್ರೆಸ್ಗೆ ಮತ ಬಹುಮತ ಜಾಸ್ತಿ ಬಂದಿತ್ತಾಗ.
ನಾವು ಕೆಲಸ ಮಾಡ್ಬೇಕಾದ್ರೆ ಬರೀ ನೂರು ಓಟ್ ಮಾತ್ರ ಲೀಡ್ ಆಗಿತ್ತು. ನಾವು ಪಾರ್ಟಿ ಚೇಂಜ್ ಮಾಡಿದ್ಮೇಲೆ ಮುನ್ನೂರು ಮುನ್ನೂರ ತೊಂಬತ್ತು ಓಟ್ ಲೀಡ್ ಆಯಿತು.
ಈಗ ಮುಂದಿನ ಈಗ ಇವತ್ತು ನಡೆದ ಬೆಳವಣಿಗೆಯಲ್ಲಿ ನಿಮ್ಮ ಮುಂದೆ ನಿಮ್ಮ ಪ್ರಯತ್ನ ಏನೀಗ?
ಇದಕ್ಕೆ ಸಂಬಂಧಪಟ್ಟ ಕಾನೂನು ಹೋರಾಟಗಳೇನವೆ ಅದನ್ನ ಮಾಡ್ತೀವಿ. ಏನು ಶಾಸಕ ಕಳಪೆ ಕಾಮಗಾರಿ ಮತ್ತೆ ಅವ್ನ ಕಳತನ ದುರಾ ದುರಾಡಳಿತ ಮಾಡೋನೆ, ಅದಕ್ಕೆ ಪ್ರತಿಫಲವಾಗಿ ಅವ್ನ ಕಾನೂನು ಮೇಲೆ ಏನು ಜಮಾ ಕ್ರಮ ಆಗ್ಬೇಕು ಆ ಕ್ರಮ ಜರುಗ್ಸಕ್ಕೆ ಕಾನೂನು ಹೋರಾಟ ಮಾಡ್ತೀವಿ.
ಇವತ್ತು ನಡೆದದ್ದು ಏನು ನಡೀತು ಹೇಳಿ ಆಯಿತು.
ಇವತ್ತು ನಡೆದಿದ್ದ ಘಟನೆ ಸಂಪೂರ್ಣವಾಗಿ ಹೇಳ್ಬೇಕಾದ್ರು ಶಾಸಕರ ಕುಮ್ಮಕ್ಕಿನಿಂದನೇ ಜೋಗಿಪುರದಲ್ಲಿ ಗಲಭೆ, ರೌಡಿಸಮ್
ಎಲ್ಲ ಒಟ್ಟಿಗೆ ಒಂದುವೇ ಆಗಿತ್ತು. ಇವನು ಯಾವ ಕಾಲಿಟ್ಟ ಆಗ್ಲಿಂದ ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ಅಂತ ಹೇಳಿ ನೂರು ರೂಪಾಯಿ ಅನುದಾನನೂ ಚುನಾವಣೆ ಸಂದರ್ಭದಲ್ಲಿ ವೇದಿಕೆ ಮೇಲೆ ಹೇಳೋದು.
ಚುನಾವಣೆ ಸಂದರ್ಭದಲ್ಲಿ ಹೇಳ್ತಾರೆ, ಕೊಡ್ವಿ ವೇದಿಕೆ ಮೇಲೆ ಹೇಳೋದು.
ಈವರೆಗೂ ಅದು ಬತ್ತು ನಾಲ್ಕು ಜನ ಸೇರಿಸ್ಬೇಕು, ಊರ್ನವ್ರ ಗ್ರಾಮ ಸೇರಿಸ್ಕೋಬೇಕು, ಮಾತಾಡಬೇಕು. ಇಲ್ಲ, ಅವನಿಗೆ ಸಂಬಂಧಪಟ್ಟ ನಾಲ್ಕು ಜನ ಸೇರ್ಸ್ಕೊತಾನೆ. ನೂರು ರೂಪಾಯಿ ಒಂದು ಲಕ್ಷ ರೂಪಾಯಿ ಅನುದಾನನ ಬಿಡುಗಡೆ ಮಾಡಿದರೆ ತೊಂಬತ್ತು ಸಾವಿರ ಅವನು ಇಸ್ಕೊತಾನೆ, ಒಂದು ಲಕ್ಷ ರೂಪಾಯಿ ಕೊಟ್ಟ ಜೋಗಿಪುರಕ್ಕೆ ಅಂತ ಹೇಳ್ಬಿಟ್ಟು ಇವ್ರನ್ನ ನೀಗಿ ಇವ್ರಿಗೆ ಹತ್ತು ಸಾವಿರ ಖರ್ಚಿಗೆ ಕೊಟ್ಬಿಟ್ಟು ಇದೆಲ್ಲ ಮಾಡಿಸ್ತಾ ಇದ್ದಾರೆ.
ಆ ಥರದ್ದು ಎಷ್ಟು ಕಾಮಗಾರಿಗಳೇ ಆಗ್ಯಾವ ಈಗ?
ಆಗಿದೆ ಒಂದು ಒಂದು ಮೂ ನಾಲ್ಕೈದು ಕೋಟಿ ಜೋಗಿಪುರಕ್ಕೆ ಬಂದಿರೋದು ಅನುದಾನ ತಿನ್ಕೊಂಡು ಯಾಚ್ಕೊಬರಿತಾವ್ರು ಇವರು.
ಈಗ ಆಗಿರೋಂಥ ಕಾಮಗಾರಿಗಳು ಯಾವ ನಿಮಗೆ ಗೊತ್ತಿದ್ರೆ?
ಎಲ್ಲ ಅಲ್ಲೇ ಒಂದು ಸೆಟ್ಟಕ್ಕೆ ಕೆತ್ತೋಗವೆ.
ಎಲ್ಲ ಸ್ಥಗಿತ. ಚುನಾವಣೆ ಸಂದರ್ಭದಲ್ಲಿ
ಎಲ್ಲ ಅರ್ಧಕ್ಕೆ ನಿಂತೋಗವೆ.
ಏನೂ ಆಗಿಲ್ಲ ಸರ್, ಏನೂ ಆಗಿಲ್ಲ.
ವೇದಿಕೆ ಮೇಲೆ ಹೇಳ್ತಾರೆ ಸರ್, ಇಷ್ಟು ಅನುದಾನ ಇದೆ, ಇಷ್ಟು ಅನುದಾನ ಇದೆ ಅಂತ.
ಅವ್ರ ಗೆದ್ದಿದ್ದಾವಿಂದ ಏನೂ ಆಗಿಲ್ಲ ಸರ್.
ಅಲ್ಲಿ ಒಬ್ಬರು ಒಂದು ಲೆಕ್ಕನೂ ಇಲ್ಲ. ಚುನಾವಣೆ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಬಂದಾಗ ಮಾತ್ರ ಹೇಳ್ತಾರೆ, ಇಷ್ಟು ಅನುದಾನ ಕೊಟ್ಟಿದ್ದೀನಿ, ದೇವಸ್ಥಾನಕ್ಕೆ ಇಷ್ಟು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
ಲೆಕ್ಕಪತ್ರ ಏನೂ ಇಲ್ಲ ಸರ್ ಅದಕ್ಕೆ.
ಅದು ಲೆಕ್ಕವೂ ಇಲ್ಲ, ಪತ್ರವೂ ಇಲ್ಲ ಇವ್ರ ಕೈಲಿ. ಅವ್ರು ಕೊಟ್ಟಿದ್ದೀವಿ ಅಂತ ಇವರು ಕೊಟ್ಟಿದ್ದೀನಿ ಅಂತ ಬರೀ ಬಾಯಿ ಮಾತಲ್ಲಿ ಹೇಳ್ತಾರೆ ಹೊರತು ಲೆಕ್ಕದಲ್ಲಿ ಯಾವುದೂ ಇಲ್ಲ ಇಲ್ಲಿ.
ಅಲ್ಲಿ ನಿಮ್ಮ ಪತ್ರಕರ್ತರ ಗಮನಕ್ಕೆ ತಗೊಬರ್ತೀವಿ. ಆ ಶೀಟು ತೂತಾಗಿರೋ ಶೀಟು ಮಳೆ ಬಂದ್ರೆ ಅವ್ರು ತುಂಬಾ ನೀರು ತುಂಬ್ಕತದೆ.
ಮಳೆ ಬಂದ್ರೆ ಎಲ್ಲ ನೀರು ಒಳಗಡೆ ಹೋಗುತ್ತೆ ಸರ್.
ಆ ಕಾಮಗಾರಿನ ಅದನ್ನ ಕಂಪ್ಲೀಟೇಷನ್ ಆಗೈತೆ ಅಂತ ಬಂದು ಉದ್ಘಾಟನೆ ಮಾಡೋನೆ. ಅವ್ನಿಗೆ ಯೋಗ್ಯತೆ ಐತಾ ಒಬ್ಬ ಶಾಸಕನಾಗಿರಕ್ಕೆ? ಒಬ್ಬ ಶಾಸಕನಾಗ ಮುಂದುವರಿಯಕ್ಕೆ ಯೋಗ್ಯತೆ ಐತಾ?
ಚಾಟ ತೋರ್ದು ತೋರ್ತಾನೆ ಊರೊಳಗೆ.
ಕೊಡಿ ನೀವು ನೀವು ಶಾಸಕರು ನಿಮ್ ಕಾನೂನು ವ್ಯಾಪ್ತಿಲಿ ಬಂದ್ರೆ ನಿಮ್ ವ್ಯಾಪ್ತಿಲಿ ಬಂದ್ರೆ ಕೊಡಿ. ಲೆಟರ್ ಕೊಟ್ಟು ನಾನು ಉದ್ಘಾಟನೆ ಮಾಡ್ತೀನಿ ಅಂತ ಮಾಡಿ. ಕರೆಕ್ಟ್ ಆಗಿ ಪ್ರೋಟೋಕಾಲ್ ಮೇಂಟೈನ್ ಆಗೈತೆ ನೋಡಿ.
ದೇವೇ ತಡೆ ದೇವೇಗೌಡ ತಡೆ ದೇವೇಗೌಡರ ಅನುದಾನ
ಏ ನೀನ್ ಪ್ರೋಟೋಕಾಲ್ ಮೇಂಟೈನ್ ಮಾಡು, ಅವ್ರಿಗೆ ಹೇಳ್ಬೇಡ ಪ್ರೋಟೋಕಾಲ್ ಮೇಂಟೈನ್ ಮಾಡಕ್ಕೆ. ನೀನ್ ಮಾಡು. ಭವನ ಏನ್ ಕೊಡ್ಕೇನದು? ಸಮುದಾಯ ಭವನ ಕೊಡ್ಕೇನಾ?
ಅವನಿಗೆ
ನಮ್ ಗ್ರಾಮದಲ್ಲಿ ಎಸ್ ಸಿ ಎಸ್ ಟಿ ಕಾಲೋನಿಯಲ್ಲಿ ಸಮುದಾಯ ಭವನ, ಎಸ್ ಸಿ ಎಸ್ ಟಿ ಸಮುದಾಯ ಭವನ. ಆ ಕಾಲೋನಿ ಜನಕ್ಕೆ ತಿಳಿಸ್ತಾ ಉದ್ಘಾಟನೆ ಮಾಡೋದಾದ್ರೆ ನೀವ್ ಯಾವ ತರ ಜನಪ್ರತಿನಿಧಿ ನೀವ್ ಯಾವ ತರ ಜನಪ್ರತಿನಿಧಿ ನೀವು?
ಅದು ಅವನ ಆದೇಶ, ಅವನಿಗೆ ಕಾಪಿ ಬೇಕು ಅಂತಂದ್ರೆ ಅವ್ರು ಇಲಾಖೆ ಮೈಕಲ್ ಕೇಳು,
ಕೇಳು.
ಕೂಗು ನೀನು, ನೀನು ಧಿಕ್ಕಾರ ಕೂಗು. ಏ ಅವನ ಆತು.
ನಾನು ಏನು ಮಾತಾಡಿಲ್ಲ, ನಾನು ಏನೋ ಮಾತಾಡಿದ್ರೆ ಹೇಳ್ಬೇಕು. ಇವ್ರು ಮಾಡ್ತಾ ಇರೋ ಕೊಜೆ ಕೆಲಸ ನಮ್ಗೆ ಹೇಳ್ತಾರೆ.
Suddi Kirana ವಾಹಿನಿಗೆ ಸ್ವಾಗತ. ನಮ್ಮ ವಾಹಿನಿಯ ಪ್ರತಿಯೊಂದು ವಿಡಿಯೋ ನೀವು ನೋಡಬೇಕಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.